ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು blinkit ಇದನ್ನೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನನಗೆ ಕಾಯಿ ಬೇಕಾಗಿತ್ತು, ಅದಕ್ಕೆ ಆರ್ಡರ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದ್ರ ಜೊತೆ ಸ್ವಲ್ಪ ಐಟಮ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ, ತಿನ್ನೋ ಐಟಮ್ಸ್ ಮಕ್ಳಿಗೋಸ್ಕರ ಅಂದ್ಬಿಟ್ಟು. ಲೇಸ್ ಪ್ಯಾಕೆಟು ಮೂರು ಆರ್ಡ್ರ್ ಮಾಡ್ಕೊಂಡಿದ್ದೆ, ಮತ್ತು ಒಂದು ಚಾಕ್ಲೇಟ್ ಡಬ್ಬಿ ಆರ್ಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಲೇಸು ಒಂದು ಬಂದು ಟ್ವೆಂಟಿ ರುಪೀಸ್ ಅಂದ್ಬಿಟ್ಟು ಈಗ ಆರ್ಡರ್ ಮಾಡ್ಕೊಂಡಿದ್ದೀನಿ ಲೇಸ್ ಪ್ಯಾಕೆಟು. ಇದು ಬಿಂಗೋಸ್ ಅಂತ ತ್ರೀ ಆರ್ಡರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದಲ್ವ, ಇದು ಈ ರೀತಿ ತ್ರೀ ತ್ರೀ ಬಿಂಗೋಸ್ನ ನಾನು ಆರ್ಡರ್ ಮಾಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ಚಾಕ್ಲೇಟ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ, ನ್ಯೂಟೀಸ್ ಅಂತ. ಇದು ಇದು ಫಿಫ್ಟಿ ರುಪೀಸ್ ಇದು. ಇದರಲ್ಲಿ ಟ್ವೆಲ್ಲು ತರ್ಟೀನು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮೇನ್ ನಮ್ಗೆ ಬೇಕಾಗಿದ್ದು ಹಲಸಿನಕಾಯಿ. ಹಲಸಿನಕಾಯಿನ ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ ನೋಡಿ, ಬರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಆರ್ಡರ್ ಮಾಡಿಕೊಂಡೆ. ಇದೆಲ್ಲೂ ಸಿಗಲ್ಲ ಜಾಸ್ತಿ, ಇದ್ರಲ್ಲಿ ಸಿ ಇದ್ರಲ್ಲಿ ನೋಡಿದೆ ಸಿಕ್ತು, ಅದಕ್ಕೋಸ್ಕರ ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಈ ಸಾಂಬಾರು ರೆಸಿಪಿ ಮಾಡೋದು ಹೇಗೆ ಅಂತ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಇದು ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಜಸ್ಟ್ ಇದು ತರ್ಟಿ ರುಪೀಸ್ ಅಷ್ಟೇ. ತರ್ಟಿ ರುಪೀಸ್ಗೆ ತರಕಾರಿ ತಂದು ಸಾರು ಮಾಡ್ತೀವಲ್ವ, ಅದೇ ಥರನೇ ಅಂಗಡಿಗೆ ಹೋದರೂ ಸಿಗೋಲ್ಲ ಅನಿಸುತ್ತೆ. ತರಕಾರಿ ಅಂಗಡಿ ಕಡೆ ಎಲ್ಲ ಹುಡುಕ್ಬಿಟ್ಟಿದ್ದೀನಿ ನಾನು, ಸರೌಂಡಿಂಗಲ್ಲೆಲ್ಲ ಕಡೆ ಹುಡುಕಿದ್ದೀನಿ, ಎಲ್ಲೂ ಸಿಕ್ಕಿಲ್ಲ. ತುಂಬ ಕಡೆ ವಿಚಾರಿಸಿದೆ, ಎಲ್ಲೂ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಇದರಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕಾಯಿ. ಇದು ಕಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ, ನೋಡೋಣ, ಮಾಡಿ ಮಾಡಿ ನೋಡಿದ್ರೆ ಗೊತ್ತಾಗುತ್ತಲ್ವ. Okay friends, thank you so much.